ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಈಗಾಗಲೇ ಅಂದರೆ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಿದಾಗ ಕುಂಕುಮದಲ್ಲಿ ಇಟ್ಟು ಮುತ್ತೈದರಿಗೆ ವಿಷ್ಣು ಪಾದವನ್ನು ಕೊಟ್ಟಿದ್ದೆ. ಹಾಗಾಗಿ ಈ ವಿಷ್ಣು ಪಾದದ ಮಹತ್ವವೇನು, ಹಾಗೆ ಮನೆಯಲ್ಲಿ ಪ್ರತಿಯೊಬ್ಬರೂ ಕೂಡ ವಿಷ್ಣು ಪಾದವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಹಾಗೆ ಬಹಳಷ್ಟು ಜನ ರಂಗೋಲಿ ಸೇವೆಯನ್ನು ಕೂಡ ಅಂದರೆ ಅಧಿಕ ಮಾಸದಲ್ಲಿ ರಂಗೋಲಿಯನ್ನು ಕೂಡ ಹಾಕ್ತಾರೆ. ಹಾಗೆ ಈ ಪಕ್ಷ ಮಾಸದಲ್ಲೂ ಕೂಡ ವಿಷ್ಣುವಿನ ಅಂದರೆ ಪಿತೃದೋಷ ಏನೇ ಇದ್ದರೂ ಕೂಡ ಈ ವಿಷ್ಣು ಪಾದವನ್ನು ಮನೆಯಲ್ಲಿ ಹಾಕೋದ್ರಿಂದ, ಅದರಲ್ಲೂ ಈ ಪಕ್ಷಮಾಸದಲ್ಲಿ ಹಾಕೋದ್ರಿಂದ ನಮ್ಮ ಪಿತೃಗಳಿಗೆ ಮೋಕ್ಷವೂ ಕೂಡ ದೊರಕುತ್ತೆ. ಹಾಗೆ ನಮ್ಮಲ್ಲಿ ಇರುವಂಥ ಪಿತೃದೋಷವು ನಿವಾರಣೆ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಹಾಗಾಗಿ ನಾನು ಕೂಡ ವಿಷ್ಣುವಿನ ಪಾದವನ್ನು ಪ್ರತಿದಿನ ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತೀನಿ. ಜೊತೆಗೆ ಬೇರೆಯವ್ರಿಗೂ ಕೂಡ ಅನುಕೂಲ ಆಗಲಿ. ಹಾಗೆ ನಾವು ಈ ವಿಷ್ಣು ಪಾದವನ್ನು ದಾನ ಮಾಡಿದಾಗ ಬಹಳಷ್ಟು ಶ್ರೇಷ್ಠ ಅಂತ ಅನ್ನಿಸ್ತು. ಹಾಗೆ ಬ್ಲೌಸ್ ಪೀಸ್ ಆಗಿರ್ಬೋದು ಅಥವಾ ಬೇರೆ ಏನೋ ಕೊಡೋದಕ್ಕಿಂತ ಈ ವಿಷ್ಣು ಪಾದವನ್ನು ಕೊಡೋದು ಒಳ್ಳೆಯದು ಅಂತ ಹೇಳಿ, ಜೊತೆಗೆ ವಿಷ್ಣು ಪಾದವನ್ನು ಅವರು ಕೂಡ ಪೂಜೆ ಮಾಡಿದ್ರೆ ಅವರಿಗೂ ಒಳ್ಳೆಯದು ಅಂತ ಹೇಳಿ ನಾನು ಇದನ್ನು ಕುಂಕುಮಕ್ಕೆ ಇಟ್ಟು ಮುತ್ತೈದರಿಗೆ ಕೊಟ್ಟಿದ್ದೆ. ಹಾಗಾಗಿ ಏನು ಈ ವಿಷ್ಣು ಪಾದದ ಒಂದು ವಿಶೇಷ, ಹಾಗೆ ಈ ಪಕ್ಷ ಮಾಸದಲ್ಲಿ ಹಾಗೆ ಅಧಿಕ ಮಾಸದಲ್ಲಿ ವಿಷ್ಣು ಪಾದವನ್ನು ಯಾಕೆ ಪೂಜೆಯನ್ನು ಮಾಡಲೇಬೇಕು ಮತ್ತು ಇದರಿಂದ ಏನು ನಮಗೆ ಉಪಯೋಗ ಆಗುತ್ತೆ ಎಲ್ಲದರ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸಾಧ್ಯ ಆದರೆ ನೀವು ಕೂಡ ಇವತ್ತಿನಿಂದ ಹದಿನೈದು ದಿನಗಳ ಕಾಲ ತಪ್ಪದೆ ಯಾವತ್ತಾದರೂ ಸರಿ ನಿಮಗೆ ಅನುಕೂಲ ಆದರೆ ತಪ್ಪದೆ ವಿಷ್ಣು ಪಾದವನ್ನು ತಂದು ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಿ. ಸರಳವಾಗಿ ಈಗ ತಿಳಿಸುವಂಥ ಸ್ತೋತ್ರ ಪಾರಾಯಣವನ್ನು ಕೂಡ ಮಾಡಿ. ಅದರಲ್ಲೂ ಈ ಹದಿನೈದು ದಿನಗಳ ಕಾಲ ತಪ್ಪದೆ ಈ ಸ್ತೋತ್ರವನ್ನು ಪಾರಾಯಣ ಮಾಡಿದ್ರೆ ಬಹಳ ಒಳ್ಳೆಯದು, ಮಾಡಿ. ಹಾಗಿದ್ರೆ ಬನ್ನಿ ಮಾಹಿತಿಯನ್ನು ನೋಡೋಣ. ನಮ್ಮ ಭಾರತದಲ್ಲಿ ಅನೇಕ ದೇವಾಲಯಗಳು ಇದ್ದರೂ ಕೂಡ ಶ್ರೀಹರಿಯ ಪಾದಗಳನ್ನು ಪೂಜಿಸುವಂಥ ವಿಶ್ವದ ಏಕೈಕ ದೇವಾಲಯ ಅಂದರೆ ಅದು ಬಿಹಾರದ ಗಯಾದಲ್ಲಿರುವಂತಹ ದೇವಾಲಯ, ಅಂದರೆ ವಿಷ್ಣುಪಾದ ದೇವಾಲಯ ಅಂತಲೇ ಇದು ಬಹಳ ಪ್ರಸಿದ್ಧಿಯನ್ನು ಹೊಂದಿರುವಂತಹ ದೇವಾಲಯ. ಈ ದೇವಾಲಯವನ್ನು ಸತ್ಯಯುಗದಲ್ಲಿ ಸ್ಥಾಪಿಸಲಾಗಿತ್ತು ಎಂಬುದು ಹಲವರ ನಂಬಿಕೆ ಕೂಡ ಹೌದು. ಪುರಾಣಗಳಲ್ಲಿ ಗಯಾ ತೀರ್ಥದಲ್ಲಿ ಶ್ರಾದ್ದ ಹಾಗೆ ಪೂರ್ವಜರಿಗೆ ಒಂದು ಅರ್ಪಣೆ ಅಂದರೆ ಪಿಂಡ ಪ್ರದಾನವನ್ನು ಮಾಡುವಂಥ ಬಗ್ಗೆ ಉಲ್ಲೇಖವೂ ಕೂಡ ಇದೆ. ಹಾಗೆ ದಂತಕಥೆಯ ಪ್ರಕಾರವಾಗಿ ನೋಡಿದ್ರೆ ಗಯಾಸುರ ಎಂಬ ರಾಕ್ಷಸನು ಅವನ ತಪಸ್ಸಿನಿಂದ ವರವನ್ನು ಪಡೆದುಕೊಂಡು ಮತ್ತು ದೇವರಿಂದ ಆಶೀರ್ವಾದವನ್ನು ಪಡೆದುಕೊಂಡು ಆ ಆಶೀರ್ವಾದವನ್ನು ದುರುಪಯೋಗಪಡಿಸಿಕೊಂಡು ದೇವರುಗಳಿಗೇನೆ ಕಿರುಕುಳವನ್ನು ನೀಡಲು ಪ್ರಾರಂಭವನ್ನು ಮಾಡ್ತಾನೆ. ಹಾಗಾಗಿ ಎಲ್ಲ ದೇವತೆಗಳು ಗಯಾಸುರನ ದಬ್ಬಾಳಿಕೆಯಿಂದ ಬೇಸರಗೊಂಡು ದೇವರುಗಳೆಲ್ಲ ಶ್ರೀಹರಿಯಲ್ಲಿ ಆಶ್ರಯವನ್ನು ಪಡಿತಾರೆ ಮತ್ತು ಗಯಾಸುರನಿಂದ ತಮ್ಮನ್ನು ರಕ್ಷಿಸುವಂತೆ ಪ್ರಾರ್ಥನೆಯನ್ನು ಮಾಡ್ತಾರೆ. ಹಲವು ದಿನಗಳ ನಂತರ ವಿಷ್ಣು ದೇವರು ತನ್ನ ಪಾದವನ್ನು ಗಯಾಸುರನ ಮೇಲೆ ಇಟ್ಟು ಅವನಿಗೆ ಮೋಕ್ಷವನ್ನು ಕೂಡ ಕೊಡ್ತಾರೆ.
ಕಡೆಯದಾಗಿ ಆ ಗಯಾಸುರ ಶ್ರೀಹರಿಯ ಬಳಿ ವರವನ್ನು ಕೇಳ್ಕೊಳ್ತಾನೆ. ಯಾರೇ ಒಂದು ಮೋಕ್ಷವನ್ನು ಪಡಿಬೇಕು ಅಂತ ಇದ್ದರೆ ಅಥವಾ ಅವರ ಪಿತೃಗಳಿಗೆ ಮೋಕ್ಷವನ್ನು ಕೊಡಬೇಕು ಅಂತಂದರೆ ನನ್ನ ಎದೆಯ ಮೇಲೆ, ಅಂದರೆ ನೀನು ಈಗ ತುಳಿತಿಯಲ್ಲ, ನನ್ನ ಎದೆಯ ಮೇಲೆ ಬಂದು ಅವರು ಪಿಂಡವನ್ನು ದಾ ಪಿಂಡ ಪ್ರದಾನವನ್ನು ಮಾಡಬೇಕು ಅಂತ ವರವನ್ನು ಪಡೆದುಕೊಳ್ತಾನೆ. ಹಾಗಾಗಿ ಮಹಾವಿಷ್ಣುವು ಇದಕ್ಕೆ ತಥಾಸ್ತು ಅಂತ ಹೇಳಿ ವರವನ್ನು ಕೂಡ ಕೊಡ್ತಾನೆ. ವಿಷ್ಣು ಪರಮಾತ್ಮನ ಹೆಜ್ಜೆ ಗುರುತು ಕಾಲಿಟ್ಟಂತಹ ಕಲ್ಲು ಈಗಲೂ ಕೂಡ ಇದೆ. ಇಲ್ಲಿನ ಮತ್ತೊಂದು ವಿಶೇಷ ಏನು ಅಂತಂದರೆ, ನೀವು ವರ್ಷದ ಯಾವುದೇ ದಿನಗಳಲ್ಲಿ ಹೋದರೂ ಕೂಡ ಅಲ್ಲಿ ಪಿಂಡ ಪ್ರದಾನವನ್ನು ಮಾಡಬಹುದು. ಹಾಗೆ ನಮ್ಮ ಪೂರ್ವಜರ ವಿಮೋಚನೆಗಾಗಿ ವಿಷ್ಣುಪಾದ ದೇವಸ್ಥಾನದಲ್ಲಿ ಪಿಂಡದಾನವನ್ನು ಸಹ ಮಾಡಲಾಗುತ್ತೆ. ಇಲ್ಲಿರುವಂತಹ ವಿಷ್ಣುವಿನ ಹೆಜ್ಜೆ ಗುರುತನ್ನು ಸ್ಪರ್ಶಿಸೋದ್ರಿಂದ ಮನುಷ್ಯನ ಎಲ್ಲ ಪಾಪಗಳು ಕೂಡ ನಾಶವಾಗುತ್ತೆ ಎನ್ನುವ ಒಂದು ನಂಬಿಕೆ ಕೂಡ ಇದೆ. ಹಾಗೆ ಅದಷ್ಟೇ ಅಲ್ಲದೆ ಮರ್ಯಾದಾ ಪುರುಷೋತ್ತಮನೆನಿಸಿಕೊಂಡಂತಹ ಭಗವಾನ್ ಶ್ರೀರಾಮ ಮತ್ತು ಸೀತಾದೇವಿಯು ಕೂಡ ಈ ಸ್ಥಳಕ್ಕೆ ಭೇಟಿ ನೀಡಿದ್ದರಿಂದ ಇದು ಇನ್ನೂ ಪಾವಿತ್ರ ಅಂತಲೇ ಹೇಳ್ಬಹುದು. ಹೇಗೆ ಅಂತ ನೋಡಿದ್ರೆ, ಭಗವಾನ್ ಶ್ರೀರಾಮ ಮತ್ತು ಸೀತಾಮಾತೆಯು ಮಹಾರಾಜ ದಶರಥನಿಗೆ ಇಲ್ಲೇ ಬಂದು ಪಿಂಡದಾನವನ್ನು ಮಾಡಿದಂತಹ ಸ್ಥಳ ಅಂತಲೇ ಹೇಳಲಾಗುತ್ತೆ. ಸೀತಾಮಾತೆ ಇಲ್ಲಿರುವಂತಹ ಪಾಲ್ಗು ನದಿಯ ಮರಳಿನಿಂದ ಪಿಂಡವನ್ನು ಮಾಡಿ ಮಹಾರಾಜ ದಶರಥನಿಗೆ ಅರ್ಪಿಸಿದ್ದಳು ಅಂತ ಹೇಳಲಾಗುತ್ತೆ. ಅಂದಿನಿಂದ ಇಲ್ಲಿ ಮರಳನ್ನು ಕೂಡ ಅರ್ಪಿಸುವಂತಹ ಒಂದು ಸಂಪ್ರದಾಯ ಕೂಡ ಇದೆ. ಹಾಗಾಗಿ ನಾವು ಈ ಪಕ್ಷ ಮಾಸದಲ್ಲಿ ಹಾಗೆ ಅಧಿಕ ಮಾಸದಲ್ಲೂ ಕೂಡ ಒಂದು ರಂಗೋಲಿ ಸೇವೆಯನ್ನು ಕೂಡ ಆಚರಣೆಯನ್ನು ಮಾಡ್ತಾರೆ ಮಾಡೋರು. ಹಾಗೆ ನಾವು ಈ ಪಕ್ಷ ಮಾಸದಲ್ಲಿ ನಮ್ಮ ಒಂದು ಪೂರ್ವಜರಿಗೆ ಮೋಕ್ಷವನ್ನು ದೊರಕಿಸ್ಕೊಡೋಕ್ಕೆ ಯಾರು ಅಲ್ಲಿ ಹೋಗೋಕ್ಕಾಗಲ್ಲ ಅಂಥವರು ಈ ಪಕ್ಷ ಮಾಸದಲ್ಲಿ ತಪ್ಪದೆ ವಿಷ್ಣು ಪಾದವನ್ನು ಪೂಜೆಯನ್ನು ಮಾಡೋದ್ರಿಂದ ಅಥವಾ ಅಧಿಕ ಮಾಸದಲ್ಲಿ ಈ ವಿಷ್ಣು ಪಾದವನ್ನು ದಾನವನ್ನು ಕೂಡ ಮಾಡ್ತಾರೆ ಕೆಲವರು. ಹಾಗೆ ನೀವು ಕೂಡ ಅಷ್ಟೇ ಈ ಪಕ್ಷ ಮಾಸದಲ್ಲಿ ನಿಮ್ಮ ಪೂರ್ವಜರಿಗೆ ಸದ್ಗತಿ ದೊರಕಲಿ, ಹಾಗೆ ನಿಮ್ಮಲ್ಲಿರುವಂಥ ಪಿತೃದೋಷ ಎಲ್ಲವೂ ಕೂಡ ನಿವಾರಣೆ ಆಗಲಿ ಅಂತ ನಿಮ್ಮ ಮನೆಗೆ ಒಂದು ಚಿಕ್ಕದಾದ, ಅಂದರೆ ಹೆಚ್ಚಾಗಿ ಏನು ಬೆಲೆ ಇಲ್ಲ, ಯಾಕಂದರೆ ನೂರು ರೂಪಾಯಿಗೆಲ್ಲ ಇದು ಒಂದು ವಿಷ್ಣು ಪಾದ ದೊರಕುತ್ತೆ. ಹಾಗಾಗಿ ನೀವು ಸಾಧ್ಯ ಆದರೆ ತಾಮ್ರದಲ್ಲಿ ಸಿಗುವಂತಹ ಒಂದು ವಿಷ್ಣು ಪಾದವನ್ನು, ಚಿಕ್ಕ ಪುಟ್ಟ ಒಂದು ವಿಷ್ಣು ಪಾದವನ್ನು ತಂದಿಟ್ಟು ಮನೆಯಲ್ಲಿ ತಪ್ಪದೆ ಒಂದು ಈಗ ಹೇಳುವಂಥ ಸ್ತೋತ್ರವನ್ನು ಹೇಳ್ಕೊಂಡು ಪ್ರತಿದಿನ ವಿಷ್ಣು ಪಾದಕ್ಕೆ ಪೂಜೆಯನ್ನು ಮಾಡಿ. ಇನ್ನು ಸಾಧ್ಯ ಆದರೆ ನೀವು ರಂಗೋಲಿಯಲ್ಲಿ ಸೇವೆಯನ್ನು ಮಾಡ್ತೀನಿ ಅಂತ ಅನ್ನೋರು ಬೇಕಿದ್ರೆ ರಂಗೋಲಿ ಅಂದರೆ ವಿಷ್ಣುವಿನ ಪಾದದ ಒಂದು ರಂಗೋಲಿಯನ್ನು ಕೂಡ ಬರೆದು ಪೂಜೆಯನ್ನು ಮಾಡ್ಕೊಳ್ಬಹುದು. ನಾನೀಗ ವಿಷ್ಣು ಪಾದವನ್ನು ಇಟ್ಟು ಹೇಳುವಂಥ ಸ್ತೋತ್ರವನ್ನು ತಿಳಿಸ್ಕೊಡ್ತೀನಿ. ಸಾಧ್ಯ ಆದರೆ ತಪ್ಪದೆ ನೀವು ಈ ಪಕ್ಷಮಾಸದಲ್ಲಿ ಈ ಸ್ತೋತ್ರವನ್ನು ಪಾರಾಯಣವನ್ನು ಮಾಡಿ. ಹಾಗಿದ್ರೆ ಬನ್ನಿ ವಿಷ್ಣು ಪಾದ ಸ್ತುತಿಯನ್ನು ನಾವು ಕೇಳೋಣ. ಈ ಸ್ತೋತ್ರವನ್ನು ಶ್ರೀ ಸತ್ಯಾತ್ಮತೀರ್ಥರು ರಚಿಸಿದಂತಹ ಶ್ರೀ ವಿಷ್ಣು ಪಾದ ಸ್ತುತಿಯಾಗಿದೆ. ಹಾಗಾಗಿ ಸರಳವಾಗಿದೆ, ನೀವು ಕೂಡ ಹೇಳ್ಬೋದು. ಯದೀಯಮಾಶ್ರಿತಂ ಪದಂ ಸಮಸ್ತ ಪಾಪನಾಶಕಂ ಸ ವಿಷ್ಣುರಾತ್ಮಸತ್ಪದೇ ಸುಭಕ್ತಿಮಾಶು ಮೇ ದಿಶೇತ್.
ಯದೀಶಮಾಶ್ರಿತಂ ಪದಂ ಸಮಸ್ತವಿಘ್ನನಾಶಕಮ್ ಸ ವಿಷ್ಣುರಾತ್ಮಸತ್ಪದೇ ಸುಭಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತದುಃಖನಾಶಕಮ್ ಸ ವಿಷ್ಣುರಾತ್ಮಸತ್ಪದೇ ಸುಭಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತಪುಣ್ಯದಾಯಕಂ ಸ ವಿಷ್ಣುರಾತ್ಮಸತ್ಪದೇ ಸುಭಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತಸೌಖ್ಯದಾಯಕಂ ಸ ವಿಷ್ಣುರಾತ್ಮಸತ್ಪದೇ ಸುಭಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತಭಾಗ್ಯದಾಯಕಂ ಸ ವಿಷ್ಣುರಾತ್ಮಸತ್ಪದೇ ಸುಭಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತಶಾಸ್ತ್ರಬೋಧಕಂ ಸ ವಿಷ್ಣುರಾತ್ಮಸತ್ಪದೇ ಸುಭಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತಕಾರ್ಯಸಿದ್ಧಿದಂ ಸ ವಿಷ್ಣುರಾತ್ಮಸತ್ಪದೇ ಸುಭಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತದೇವತೋಷಕಂ ಸ ವಿಷ್ಣುರಾತ್ಮಸತ್ಪದೇ ಸುಭಕ್ತಿಮಾಶು ಮೇ ದಿಶೇತ್. ಯದೀಯಮಾಶ್ರಿತಂ ಪದಂ ಸಮಸ್ತಸಿದ್ಧಿಮುಕ್ತಿದಂ ಸ ವಿಷ್ಣುರಾತ್ಮಸತ್ಪದೇ ಸುಭಕ್ತಿಮಾಶು ಮೇ ದಿಶೇತ್. ಯತಿ ಸತ್ಯಾತ್ಮಪದಭಾಕ್ ಅಭವದ್ವಿಷ್ಣುಪಾದಭಾಕ್ ತದುಕ್ತಪದಭಾಗ್ಯಸ್ತು ಸ ಭವೇದ್ವಿಷ್ಣುಪಾದಭಾಕ್. ಇತಿ ಶ್ರೀ ಸತ್ಯಾತ್ಮತೀರ್ಥವಿರಚಿತ ಶ್ರೀ ವಿಷ್ಣುಪಾದಸ್ತುತಿ ಸಂಪೂರ್ಣಂ. ಇಷ್ಟು ಒಂದು ಸತ್ಯಾತ್ಮತೀರ್ಥರು ರಚಿಸಿರುವಂಥ ವಿಷ್ಣುಪಾದ ಸ್ತುತಿ. ಇದನ್ನು ನೀವು ಪ್ರತಿದಿನ ಬೇಕಿದ್ದರೂ ಹೇಳ್ಕೊಳ್ಬೋದು. ಇನ್ನು ಯಾರಿಗೆ ಈ ಸ್ತೋತ್ರವನ್ನು ಉಚ್ಚಾರಣೆ ಮಾಡೋಕ್ಕಾಗಲ್ಲ ಅಂತನ್ನೋರು ಬೇಕಿದ್ದರೂ ಕೇಳಬಹುದು. ಹಾಗಿದ್ರೆ ಈ ಪಕ್ಷಮಾಸದಲ್ಲಿ ಹೇಳಲೇಬೇಕಾದಂಥ ಸ್ತೋತ್ರ, ವಿಶೇಷವಾದಂಥ ಸ್ತೋತ್ರವನ್ನು ತಿಳಿದಿದ್ದಾಯಿತು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನೂ ಯಾರು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.